ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಬೆಳಿಗ್ಗೆ 7:45 ನೋಡಿ. ಇವಾಗ ಮಸಾಲ ರೈಸ್ ಮಾಡ್ತಾಯಿದ್ದೀವಿ. ಯಾಕೆ ನನ್ನ ಮಗಳು ಮಸಾಲ ರೈಸ್ ಮಾಡಮ್ಮ ಅಂತ ಕೇಳಿದ್ಲು, ಅದಕ್ಕೋಸ್ಕರ ಬೆಳಗಿನ ನಾಷ್ಟಕ್ಕೆ ಮಸಾಲ ರೈಸ್ ಮಾಡ್ತಾಯಿದ್ದೀವಿ. ಬಟಾಣಿ ಹಾಕಿಬಿಟ್ಟು ಪ್ಲೈನ್ ಮಸಾಲ ರೈಸು ಚೆನ್ನಾಗಾಗಿದೆ, ಟೇಸ್ಟ್ ನಂದು ಸಖತ್ತಾಗಿ ಬಂದಿತ್ತು ಇದು ರೈಸು. ಇವಾಗ ಕುದಿ ಬರ್ತಾ ಇದೆ. ನಾನು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ ರೀ. ಕುಕ್ಕರು ಕ್ಲೋಸ್ ಮಾಡಾಯಿತು. ನನ್ನ ಮಗ ಕೂಡ ಓದ್ಕೊತಾ ಇದ್ದಾನೆ. ಇಲ್ಲಿ ಮಣಿಕಂಠ ಮಲಗಿದ್ದಾನೆ. ಮಣಿಕಂಠಗ ಶಟ್ಲ್ ಕಾಟ ಆಡಾಡಿ ಸುಸ್ತಾಗಿಬಿಟ್ಟೈತಿ. ನಿನ್ನೆ ಭಾಳ ಹೊತ್ತು ಶಟ್ಲ್ ಕಾಟ ಆಡಿಬಿಟ್ಟವನು, ಅದಕ್ಕೆ ಸುಸ್ತಾಗಿದೆ ನೋಡಿ. ಅವನು ಎದ್ದೇ ಇಲ್ಲ, ಇನ್ನೂ 7:45 ಎದ್ದಿಲ್ಲ. ರಜೆ ಐತೆ ಅವನದು, ರಜೆ ಕೊಡುತ್ತಲ್ಲ ಸ್ಕೂಲ್ ಎಕ್ಸಾಮ್ ಮುಗಿದ್ಬಿಟ್ಟು. ಈಗ ಮದಕರಿದೊಂದು ಎಕ್ಸಾಮ್ ನಡೀತಾ ಇದೆ, ಸೋಮವಾರದಿಂದ ಎಕ್ಸಾಮ್ ಒಂದು, ಅದಕ್ಕೋಸ್ಕರ ಓದ್ತಾ ಇದ್ದಾನೆ. ಇವಾಗ ಇವತ್ತು ಡ್ರಾಯಿಂಗ್ ಇದೆ, ಒಂದು ಶನಿವಾರ ಅಲ್ಲ ಡ್ರಾಯಿಂಗ್ ಇದೆ. ಇಲ್ಲಿ ನನ್ನ ಮಗಳು ಬಾಗಿಲು ತೊಳಿತಾ ಇದ್ದಾಳೆ ಎದ್ಬಿಟ್ಟು. ನಾವು ಕುದಿಯಬೇಕಾದ್ರೆ ಕುಕ್ಕರ್ ಕ್ಲೋಸ್ ಮಾಡಿದ್ರೆ ಒಂದು ಸೀಟಿ ಕುಗ್ಸಿದ್ರೆ ಸಾಕು ನೋಡಿ. ಈ ರೀತಿ ಎಷ್ಟು ಉದುರುದ್ರ ಬಂದಿದೆ. ಈ ರೀತಿ ಕುದಿಯೋಕೆ ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಬೇಕು. ನಾವು ಅಕ್ಕಿ ಹಾಕಿದ ತಕ್ಷಣ ಕುಕ್ಕರ್ ಕ್ಲೋಸ್ ಮಾಡಿದರೆ ತೆಳಗಡೆ ಎಲ್ಲ ಮಸಾಲೆ ಹೋಗ್ಬಿಟ್ಟು ಸೀದ್ಬಿಡ್ತತಿ. ಅದಕ್ಕೋಸ್ಕರ ನಾವು ಯಾವಾಗಲೂ ಇದೇ ರೀತಿ ಮಾಡ್ತೀವಿ ನೋಡಿ. ನೋಡಿ ಎಲ್ಲಿ ಸೀದಿಲ್ಲ ರೈಸ್, ಚೆನ್ನಾಗಿ ಬಂದಿದೆ ಉದುರುದ್ರಾಗಿ. ಟೇಸ್ಟು ಕೂಡ ಸಖತ್ತಾಗಿತ್ತು ರೀ ಮಸಾಲ ರೈಸು. ಈಗ ನೋಡಿ ನಾಷ್ಟ ಆಯಿತು, ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ನಾವಿವಾಗ ಸ್ನಾನ ಮಾಡಿಬಿಟ್ಟು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಶನಿವಾರ ಅಲ್ಲ ಇವತ್ತು, ಅದಕ್ಕೋಸ್ಕರ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವಾಗ ನಾಷ್ಟ ಮುಗಿಸ್ಕೋಬೇಕು. ನಾಷ್ಟ ಮುಗಿಸ್ಕೊಂಬಿಟ್ಟು ಬಟ್ಟೆ ಇದಾವ್ರಿ ವಾಷಿಂಗ್ ಮಿಷಿನ್ಗೆ ಹಾಕೋವು. ಸ್ವಲ್ಪ ಜಾಸ್ತಿನೇ ಅದಾವೆ ಇವತ್ತು, ಒಂದೆರಡು ಟ್ರಿಪ್ ಅಂತೂ ಹಾಕ್ಲೇಬೇಕು ನೋಡಿ. ಇವಾಗ ಒಂದು ಟ್ರಿಪ್ ಹಾಕಿದ್ದೀವಿ, ಇನ್ನೂ ಅಷ್ಟು ಮಿಕ್ಕಿದ್ದಾವೆ. ಎಷ್ಟು ಹಿಡಿತ ಅಷ್ಟೇ ಹಾಕ್ಬೇಕು, ಜಾಸ್ತಿ ಹಾಕೋಂಗಿಲ್ಲ. ಅದಕ್ಕೋಸ್ಕರ ಇಷ್ಟು ಹಾಕಿದ್ದೀನಿ ನಾನು ಇವಾಗ. ಇನ್ನು ಇಲ್ಲಿ ಇಷ್ಟ ಐತೆ ನೋಡಿ, ಎರಡು ಸತಿಗೆ ಮುಗಿಯಲ್ಲ ಅನ್ನಿಸ್ತೈತಿ. ಇವಾಗ ಲಿಕ್ವಿಡ್ ಹಾಕಿಬಿಟ್ಟು ಕ್ಲೋಸ್ ಮಾಡೋದಷ್ಟೆ ನೋಡಿ. ಕ್ಲೋಸ್ ಮಾಡಾಯಿತು, ಮಿಷಿನ್ ಆನ್ ಆಗೈತಿ, ನೀರು ತೊಗೊಳ್ತಾ ಇದೆ. ನಮ್ಮದು ಒಂದು ತಾಸು ಮೇಲೆ ಅರ್ಧ ಗಂಟೆ, ಒಂದೂವರೆ ತಾಸು ತೊಗೊತೈತಿ ಟೈಮು. ಕ್ಲೀನಾಗಿ ವಾಶ್ ಆಗಿ ಮತ್ತು ಡ್ರೈ ಕೂಡ ಆಗುತ್ತೆ. ಇನ್ನಿಷ್ಟು ಬಟ್ಟೆಗಳು ಮಿಕ್ಕಿದ್ದಾವೆ, ಇದರಲ್ಲಿ ಎಷ್ಟಾಗುತ್ತೆ ಅಷ್ಟು ಹಾಕ್ಬಿಟ್ಟು ಇನ್ನು ಮಿಕ್ಕಿರೋದು ಎತ್ತಿಕ್ತೀನಿ ನಾನು. ಒಂದು ದಿನ ಹಾಕಿರಲಿಲ್ಲ, ಆದರೆ ಬೇರೆ ಸ್ಕೂಲ್ ಯೂನಿಫಾರಮ್ ಅವೆಲ್ಲ ಸೇರಿಸ್ಬಿಟ್ಟು ಅಷ್ಟಾಗಿದ್ದಾವೆ. ಶನಿವಾರ ಬೇರೆ, ಶನಿವಾರ ಎಲ್ಲರೂ ನಮ್ಮ ಮನೇಲಿ ಸ್ನಾನ ಮಾಡ್ತಾರಲ್ಲ, ಅದಕ್ಕೋಸ್ಕರ ಶನಿವಾರ ಸ್ವಲ್ಪ ಜಾಸ್ತಿನೇ ಬಟ್ಟೆ ಇರ್ತವೆ. ಇದಿಷ್ಟು ಬಟ್ಟೆನ ವಾಶ್ ಮಾಡಿ ಒಣಗಾಕಿದ್ದೀವಿ ನೋಡಿ. ಬಿಸಿಲು ಚೆನ್ನಾಗಿದೆ ಅಂತೇಳ್ಬಿಟ್ಟು ನಾವು ಮಧ್ಯಾಹ್ನ ವೀಡಿಯೋ ಮಾಡೋಕ್ಕಾಗಲಿಲ್ಲ ಕಂಟಿನ್ಯೂ ಆಗಿ. ಮಧ್ಯಾಹ್ನ ಎಲ್ಲ ವಾಷಿಂಗ್ ಮಿಷಿನಿಗೆ ಬಟ್ಟೆ ಎಲ್ಲ ಹಾಕಿಬಿಟ್ಟು ಒಣಗಾಕಿ ಮಲ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಇವಾಗ ಸಾಯಂಕಾಲದಿಂದ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡಿ ನೋಡಿರಿ. ಟೈಮ್ ಅಂತೂ 7:30 ಆಗೈತಿ. ಮುದ್ದೆ ಮಾಡೋಕೆ ಇಟ್ಟಿದ್ದೀವಿ. ಮಧ್ಯಾಹ್ನ ಮಜ್ಜಿಗೆ ಸಾಂಬಾರು ಮಾಡಿದ್ವಿ, ಇವಾಗ ಮುದ್ದೆ ಮಾಡ್ತಾಯಿದ್ದೀವಿ ನೋಡಿ ನಾವು.
ಮಧ್ಯಾಹ್ನದ ಸಾಂಬಾರಿತ್ತು, ಸ್ವಲ್ಪ ಜೊತೆಗೆ ಗೊಜ್ಜು ಕೂಡ ಮಾಡೇವಿ. ಇದ್ರ ಜೊತೆಗೆ ಸಾಂಬಾರು ಬೇಡ ಆದರೂ ಗೊಜ್ಜು ಊಟ ಮಾಡಲಿ ಅಂತೇಳ್ಬಿಟ್ಟು ಹಸಿಮೆಣ್ಸಿಕಾಯಿ ಮತ್ತು ಟೊಮೊಟೊ, ಜೀರಿಗೆ, ಬೆಳ್ಳುಳ್ಳಿ, ಹುಣಸೆಹಣ್ಣೆಲ್ಲ ಹಾಕ್ಬಿಟ್ಟು ಗೊಜ್ಜು ಮಾಡಿದ್ದೀವಿ. ಮತ್ತು ರೈಸ್ ಮಾಡಿ ಮುದ್ದೆ ಮಾಡ್ತಾಯಿದ್ದೀವಿ ನೋಡಿ. ರೈಸ್ ಕೂಡ ರೆಡಿಯಾಗಿದೆ. ಮುದ್ದೆ ಒಂದು ರಾತ್ರಿ ಆಯ್ತು. ನಮ್ಮ ಮನೇಲಿ ಬೇಗನೆ ನಾವು ಊಟ ಮಾಡೋದು 8:30 8:45ಗೆಲ್ಲ ಊಟ ಮುಗಿದು ಬಿಡ್ತೈತೆ ನಮ್ಮದು. ಯಾವಾಗೋ ಏನೋ ನಾವು 9:30ಗೆ ಊಟ ಮಾಡೋದು, ಜಾಸ್ತಿ 9:30ಗೆ ಊಟ ಮಾಡಲ್ಲ ನಾವು ನೈಟು. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿ ಬಂದಿರ್ತಾರಲ್ಲ, ಮತ್ತು ಬೆಳಗ್ಗೆ ಬೇಗ ಎದ್ದೇಳ್ಬೇಕಂತ ಹೇಳ್ಬಿಟ್ಟು ಬೇಗನೆ ಮಲಗ್ತಾರೆ ಅಂತೇಳ್ಬಿಟ್ಟು ನಾವು ಅದೇ ಅಭ್ಯಾಸ ಜಾಸ್ತಿ ಮಾಡ್ಕೊತ ಬಂದೀವ. ಹಂಗಾಗ್ಬಿಟ್ಟು ಈಗ ಸ್ಕೂಲ್ ರಜೆ ಇದ್ದರೂ ಕೂಡ ನಾವು ಬೇಗನೆ ಅಡುಗೆ ಮಾಡ್ತೀವಿ ನೋಡಿ ಮನೇಲಿ. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಓದ್ಕೊತಾರೆ ಅಂತ ಹೇಳ್ಬಿಟ್ಟು ನೈಟು ಬೇಗನೆ ಮಲಗ್ತಾರೆ. 9:30 ಅಷ್ಟೊತ್ತಿಗೆ ಮಲಗಿಬಿಡ್ತಾರೆ ಅವರು. ನೋಡಿ ಮುದ್ದೆ ಕುದೀತಾ ಇದೆ. ರೊಟ್ಟೆಗೂ ಮುದ್ದೆಗೂ ಎರಡಕ್ಕೂ ಜೋಳನೇ ಉಪಯೋಗಿಸ್ತಾ ಇದೀವಿ ನೋಡಿ. ಜೋಳ ಮುದ್ದೆ ಜಾಸ್ತಿ ಏನು ಬೇಯಿಸಂಗಿಲ್ಲ ರೀ, ಸ್ವಲ್ಪ ಬೇಯಿಸಿದ್ರೆ ಸಾಕು. ಈಗ ಚೆನ್ನಾಗಿ ಕುದೀತಾ ಇದೆ. ಹಿಟ್ಟಾಗಿ ಕೂಡಿಸಿ ಮುದ್ದೆ ತೊಟ್ಟರೆ ಮುದ್ದೆ ಕೂಡ ರೆಡಿ ಆಗುತ್ತೆ. ನನ್ನ ಮಗಳು ಓದ್ಕೊಂತ ಇದ್ದಾಳೆ. ಮಣಿಕಂಠ TV ನೋಡ್ತಾ ಇದ್ದಾನೆ, ಬರ್ತಾ ಇದ್ದಾನೆ ನೋಡಿ ಇಲ್ಲಿ ಮಣಿಕಂಠ.